ಹುಟ್ಟಿದ್ದು ಪಕ್ಕದ ಕೋಟೆಕಾರಲ್ಲಿ, ಮದುವೆ ಆದದ್ದು ಕೋಟದಿಂದ. ಯಾಕೆ ಹೇಳಿದೆ ಅಂತಂದರೆ, ನಾನು ಶಿವಳ್ಳಿ, ನೀನು ಸ್ಥಾನಿಕ, ಹಾಗಾಗಿ ನೀವು ಯಾಕೆ ಕೋಟದಿಂದ ತಂದ್ರಿ ಅಂತ ನಮ್ಮ ಅಮ್ಮನನ್ನು ಯಾರ ಕೇಳಿದರು. ಇಲ್ಲ, ಕಾರವಾರಿಗೆ ಹೋಗಬೇಕಂತಿತ್ತು, ಕೋಟದಲ್ಲಿ ಸಿಕ್ಕಿದ್ರಿಂದ ಅಲ್ಲೇ ನಾವು ಸೆಟ್ಲ್ ಆದೆವು ಅಂತ. ಯಾಕೆ ಹೇಳಿದೆ ಅಂತಂದರೆ, ಇವತ್ತಿನ ನಾಟಕದಲ್ಲಿ ಕೂಡ ನೀನು ನಾನು ಬೇರೆ ಅಲ್ಲ, ನಾವೆಲ್ಲ ಒಬ್ಬರು ಒಟ್ಟಿಗೆ ಇರಬೇಕಂತೇಳಿ ಸಂದೇಶ ಮತ್ತು ಇರೋದ್ರಿಂದ ಹಾಗೆ ನಾನು ಶುರು ಮಾಡಿದೆ. ಯಾಕಂದರೆ 8-9 ಭಾಷೆ ಮಾತನಾಡಲಿಕ್ಕಿದ್ದರೂ ಅದೇ ಅದೇ ಭಾಷೆಗೆ ಅದರದ್ದೇ ಆದ ಸೊಗಡು ಇರ್ತದೆ. ಇಂಗ್ಲೀಷಲ್ಲಿ ಯಕ್ಷಗಾನ ಮಾಡಿದ್ದನ್ನು ನಿನ್ನೆ ಕೆಲವರು ನೋಡಿರಬಹುದು. ಆದರೆ ಕನ್ನಡಕ್ಕೆ ಕನ್ನಡದೇ ಆದ ಸೊಗಡು, ತುಳುವಿಗೆ ತುಳುವಿನ ಆದ ಸೊಗಡು ಇರ್ತದೆ. ಇಂಗ್ಲೀಷ್ ಮೆಡಿಸಿನನ್ನು ಕನ್ನಡದಲ್ಲಿ ಹೇಳಲಿಕ್ಕೆ ಎಷ್ಟು ಕಷ್ಟ ಆಗ್ತದ, ಹಾಗೆ ಕೆಲವು ವಿಚಾರಗಳನ್ನು ಕನ್ನಡದಲ್ಲಿ ಹೇಳಲಿಕ್ಕೆ ಬಯಸುವಾಗ ಅವನು ತುಳುಟು ಬಣ್ಣ ಪಂಡ್ರ ಆಪನೊಂದಿದ್ದು ಆಯ್ತಾ ಪೊರ್ಲು ಚೂರು ಅಂಚೆ ಇಂಚೆ ಆಪನು ಒಪ್ಪರ. ಎಸ್, ದೀಪಾವಳಿ ಹಬ್ಬ ಏನು ವಿಶೇಷ ಅಂತ ಈಗಲೇ ಹೇಗಾಗಿ ಆಗಿದೆ. ಹಾಗಾದ್ರಿಂದ ದೀಪ ಆವಳಿ ಅಂದರೆ ಸಾಲಾಗಿರಬೇಕಾದ್ದು, ಒಂದು ಸಮೂಹವಾಗಿರಬೇಕಾದ್ದು. ದೀಪಗಳ ಆವಳಿಯ ಜೊತೆಗೆ ಆ ಹಬ್ಬದ ಆಚರಣೆಗೆ ಒಂದು ಗೂಟಕ್ಕೆ ಕಟ್ಟಲಿಕ್ಕೆ ಎರಡು ಗೂಳಿಗಳನ್ನು ಕರ್ಕೊಂಡು ಬಂದಿದೆಯಲ್ಲ. ಈ ಏನು ಆ ದೀಪ ಆವಳಿಯ ಜೊತೆಗೆ ಹಾತೆಗಳ ಹಾವಳಿಯೂ ಇರ್ತದೆ ನೋಡಿ. ಪ್ರಕೃತಿಯನ್ನು ನೀವು ಯಾವತ್ತೂ ಸಹ ಗಮನಿಸ್ತಾ ಹೋದ ಹಾಗೆ ನಿಮಗೆ ಒಂದು ವಿಷಯ ಗೋಚರ ಆಗ್ತದೆ. ಯಾವಾಗಲೂ ಪ್ರಕೃತಿಗೆ ನಾವು ಹೊಂದಿಕೊಂಡು ಹೋದಾಗ ಕೂಡ ಪ್ರಕೃತಿ ಅದರದ್ದೇ ಒಂದು ಸಂಯೋಜನೆ ಬದುಕನ್ನು ಬದುಕಿಸ್ತಾ ಹೋಗ್ತದೆ. ನಾವು ವಿಕೃತಿ ಮಾಡಲಿಕ್ಕೆ ಹೋಗಿ ಸಂಸ್ಕೃತಿಯಲ್ಲಿ ವ್ಯತ್ಯಾಸ ಆಗ್ತಾ ಹೋಗ್ತಾ ಉಂಟು. ಇದು ಎರಡನೇದು ನನ್ನ ಖೇದ. ಹಾಗಾಗಿ ಪ್ರಕೃತಿಯನ್ನು ಪರಮಾತ್ಮನನ್ನು ಗೌರವಿಸಬೇಕು ಅಂತಾಗುವಾಗ ಪ್ರಕೃತಿಯ ಪ್ರತಿಕೃತಿಯಾದ ಪರಮಾತ್ಮನ ಆ ಒಂದು ಮೂರ್ತಿಯನ್ನು ನಾವು ಪೂಜಿಸ್ತೇವೆ. ಎಷ್ಟೋ ಆಧುನಿಕತೆಯಲ್ಲಿ ChatGPT, WhatsApp ಈ ತರುಣರ ಹತ್ರ ಮಾತಾಡುವಾಗ ನಾನು ದೇವರು ನಂಬುವುದಿಲ್ಲ ಹೇಳ್ತಾರೆ. ದೇವರು ನಂಬುವುದಿಲ್ಲ ಅಂತ ಆದರೆ ನಿನ್ನನ್ನು ನೀನು ನಂಬ್ತೀಯ ಅಂತ ಕೇಳ್ತೇನೆ. ಯಾಕಂದರೆ I don't see why I should. ಇದು ಆಧುನಿಕತೆಯ ಒಂದು ಒರಟುತನ. ನಾಳೆ ತಲಪಾಡಿಯಲ್ಲಿ ಹಾಗೆ ಶಿಕ್ಷಣ ವಿದ್ಯಾರ್ಥಿಗಳಿಗೆ 1 ಗಂಟೆ ಮಾತನಾಡಲಿಕ್ಕೆ ಹೇಳಿದ್ದಾರೆ. ಇವತ್ತು ಅದೇ GPT, AI ಇದರ ಬಗ್ಗೆ ನೋಡ್ತಾ ಹೋದಾಗ ವಾಟ್ಸಪ್ಪಲ್ಲಿ ಆಗುವ ಆಧುನಿಕತೆಯ ನಾಗರಿಕತೆಯ ಜೊತೆ ಜೊತೆಗೆ ಆಗುವ ಒಂದು ತೊಂದರೆಗಳನ್ನು ಗಮನಿಸಿದರೆ ಎಷ್ಟೊಂದು ಸಣ್ಣ ಮಕ್ಕಳಿಗೆ ಅಪ್ಪಮ್ಮನವರು ಮೊಬೈಲ್ ಕೊಟ್ಟು ಅವರ ಉಪದ್ರ ಬೇಡ, ಅವನ ಅವನಷ್ಟಕ್ಕಿರಲಿ ಅಂತ, ಅದೊಂದು ವ್ಯಸನಕ್ಕೆ ಬೀಳ್ತದೆ. ಮದ್ಯಪಾನ ಧೂಮಪಾನಕ್ಕಿಂತಲೂ ವಿಶೇಷವಾದ ವ್ಯಸನ ಈ ಡಿಜಿಟಲ್ ಮೀಡಿಯಾದಿಂದ ಆಗಿದೆ. ಹಾಗಾಗಿ ಯಾವುದು ನಿಮಗೆ ಬೆಳಕು ಕಾಣ್ತದೋ, ಯಾವುದು ನಿಮ್ಮನ್ನು ಎತ್ತರಕ್ಕೆ ಎಳ್ಕೊಂಡು ಹೋಗ್ತದೋ ಅದರ ಬಗ್ಗೆ ಗಮನ ಮಾತಾಪಿತರಿಗೆ, ಪೋಷಕರಿಗೆ, ಶಿಕ್ಷಕರಿಗೆ ಇದ್ದರೂ ಅವರನ್ನು ಮಾದರಿಯಾಗಿ ತಗೊಳ್ಳಿಕ್ಕೆ ಈಗಿನ ತರುಣರು ತಯಾರಿಲ್ಲ. ಹಬ್ಬದ ಬಗ್ಗೆ ನಾವು ಹೇಳ್ತಾ ಹೋದರೆ ಹಬ್ಬವನ್ನು ಯಾಕೆ ಆಚರಿಸಬೇಕು? ಉತ್ಸಾಹ ಹೌದು. ಹಬ್ಬವನ್ನು ನಾವು ಆಚರಿಸ್ತಾ ಹೋದ ಹಾಗೆ ಹಿರಿಯರು ಒಂದು ಮಾದರಿಯಾಗಿ ನಮ್ಮ ಕೂಡು ಕುಟುಂಬಗಳಲ್ಲಿ ಇದ್ದ ಒಂದು ಆ ಅವಸ್ಥೆಯ ಅಥವಾ ಸಂತೋಷದ ಆ ಕ್ಷಣಗಳೀಗ ಇಲ್ಲ. ಚಿರುಗಿಗೆ ಮಾವಿನ ಸೊಪ್ಪು ಕಟ್ಟೋದು, ರಂಗೋಲಿ ಬರೆಯೋದು, ಜಾಗಟೆ ಬಡಿಯೋದು, ಇದೆಲ್ಲ ನಾವು ಅನುಭವಿಸಿ ಬಂದಿದ್ದೇವೆ. ಈಗ ಏನಾಗಿದೆ, ಸೋಲಾರ್ ಸಿಸ್ಟಮು, ಗೀಸರು ಕಟ್ಟುವುದಾದರೆ ಎಲ್ಲಿ ಕುತ್ತಿಗೆ ಇದ್ರಲ್ಲೋ ಕರಿಮಣಿ ಕಟ್ಟೋದು. ಈ ಹಂಡೆ ಇಲ್ಲದ ಮನೆಯಲ್ಲಿ ಏನು ಮಾಡ್ತೀರಿ? ಹಾಗಾಗಿ ನಾವು ನಮ್ಮನ್ನು ಹೊಂದಿಸಿಕೊಂಡು ಬದಲಿಸಿಕೊಂಡು ಬಂದಿದ್ದೇವೆ. ಆದರೆ ಹೊಂದಾಣಿಕೆ ಬದಲಾವಣೆಯಲ್ಲಿ ಜೊತೆಯಲ್ಲಿ ಸಂಘರ್ಷಣೆ ಆಗುವಾಗ ಯಾವುದು ಸರಿ, ನಾವು ಮಕ್ಕಳಿಗೆ ಏನನ್ನು ತಿಳಿಸಿಕೊಡ್ತಾ ಇದ್ದೇವೆ, ನಾವು ಮಾದರಿಯಾಗಿದ್ದೇವಾ? ಆ್ಯಕ್ಚುಲಿ ಯಾವುದೇ ಒಂದು ಸಮಾರಂಭಕ್ಕಾಗುವಾಗ ತರುಣರ ಸಂಖ್ಯೆ ಕಡಿಮೆ, ನಾ ಬರೋದಿಲ್ಲ, ನನ್ನನ್ನು ಬಿಡು ಅಂತ ನಾವು ಒತ್ತಾಯ ಮಾಡೋದಿಲ್ಲ. ಯಾಕೆಂದರೆ ನಾವು ಜಬರ್ದಸ್ತಿಯಲ್ಲಿ ಅವರ ನಮ್ಮ ಸಂಸ್ಕಾರವನ್ನು ಅವರ ಗಂಟಲಿಗೆ ಇಳಿಸಲಿಕ್ಕೆ ಹೋದರೆ ವಿರೋಧ ಇನ್ನೂ ಜಾಸ್ತಿ ಆಗ್ತದೆ. ತಾರುಣ್ಯದನ್ನು ನಾನು ಯಾವತ್ತೂ ಇಂಗ್ಲೀಷಲ್ಲಿ ವಿದ್ಯುತ್ ಅಂತ ಹೇಳ್ತೇನೆ, ಯೂತ್, ವಿದ್ಯುತ್, ಸ್ಟರ್ರಿಂಗ್, ಯಂಗ್ಸ್ಟರ್. ಹಾಗಾಗಿ ಈ ಯುವ ಪೀಳಿಗೆಯನ್ನು ಬೆಳೆಸ್ತಾ ಹೋಗುವಾಗ ಬರೀ ಹಬ್ಬದ ಆಚರಣೆ ಜೊತೆಗೆ ನಮ್ಮ ಜವಾಬ್ದಾರಿಯನ್ನು ಹೆಚ್ಚಿಸ್ತಾ ಹೋದ ಹಾಗೆ, ನಾವು ಅವರ ಬಗ್ಗೆ ಗಮನಿಸ್ತಾ ಹೋದ ಹಾಗೆ, ನಮ್ಮ ಆಧ್ಯಾತ್ಮಿಕ ನಾವು ಬೆಳೆಸಿಕೊಂಡದ್ದನ್ನು ಉಳಿಸಿಕೊಂಡದ್ದನ್ನು ಅವರಿಗೆ ಹಸ್ತಾಂತರ ಮಾಡಬೇಕಾದ್ರೆ ಎಷ್ಟೊಂದು ಜವಾಬ್ದಾರಿ ನಮಗೆ ಉಂಟು ಅಂತ ನೋಡಿ. ಆಚರಣೆ ಏನೋ ಹೌದು, ಉತ್ಸಾಹ ಹೌದು, ಇದೇ ಉತ್ಸಾಹ ದಿನನಿತ್ಯ ನಮ್ಮತ್ತೆ ಇರ್ತದ. ಉತ್ಸವವನ್ನು ನಾವು ಆಚರಿಸಿದ ನಂತರ ವೈಯಕ್ತಿಕ ಜೀವನೋತ್ಸಾಹವನ್ನು ಕಾಪಾಡಿಕೊಳ್ಬೇಕಾದ್ರೆ ಆಧ್ಯಾತ್ಮಿಕತೆಯ ಜಪ, ಪೂಜೆ, ಪಾರಾಯಣ ಎಲ್ಲವೂ ಬೇಕಾಗ್ತದೆ. ಆದರೆ ಇಲ್ಲಿ ಉಪನಯನ ಆದ ಕೂಡಲೇ ಮರುದಿವಸ ಮೊಳೆಯಲ್ಲಿ ಅವ ಎಲ್ಲಿ ಅಮೆರಿಕದಲ್ಲಿದ್ದಾನೆ. ಆಮೇಲೆ ಮದುವೆಗಾಗುವಾಗ ಬರುದು, ಕೆಲವು ಸಲ ಮದುವೆಗಾಗುವಾಗಲೇ ಉಪನಯನ ಮಾಡುವ ಸಂಸ್ಕಾರ ಕೂಡ ಬಂದಿದೆ. ನಾವು ಎಷ್ಟು ಹಿಂದೆ ಹೋಗಿದ್ದೇವೆ, ಆಧುನಿಕರಾಗಿದ್ದೇವೇನೋ ಹೌದು, ಆದರೆ ನಮ್ಮ ಸಂಸ್ಕಾರದ ಬೇರು ಹುಳ ಹಿಡಿದಿದೆ, ಹೌದಲ್ಲ? ಒಪ್ಪಿಕೊಳ್ಳಲಿಕ್ಕೆ ತಯಾರಿಲ್ಲ ಅಂತಾದರೂ ಅನುಭವಿಸ್ತಾ ಇರುವುದನ್ನು ಸತ್ಯ ಅಂತ ಹೇಳಲೇಬೇಕಾಗ್ತದೆ. ಹಾಗಾಗಿ ಗಂಗೆ, ಗೀತೆ, ಗಾಯತ್ರಿ, ಗೋವಿಂದ ಈ ನಾಲ್ಕು ಗಕಾರಗಳನ್ನು ನೆನಪಿಸ್ತಾ ಇದ್ದರೆ ತಾರುಣ್ಯದಲ್ಲಿರುವ ಮಕ್ಕಳಿಗೆ ನಮ್ಮ ಜವಾಬ್ದಾರಿಯುತವಾಗಿ ತಿಳಿಸುವುದನ್ನು ಕರ್ತವ್ಯಪೂರ್ವಕ ತಿಳಿಸಬೇಕು. ಅವರು ಏನಾಗ್ತಾರೋ ಅವರ ಆಮೇಲೆ ಅದು ಅವರವರಿಗೆ ಬಿಟ್ಟದ್ದು. ಅದಕ್ಕೋಸ್ಕರ ನಾನು ಯಾವತ್ತೂ ಪ್ರಾರ್ಥನೆ ಮಾಡಿ ಕೊನೆಗೆ ಮಾಡುವಾಗ ಕೂಡ ಯತ್ಕೃತಂ ಯತ್ಕರಿಷ್ಯಾಮಿ ತತ್ಸರ್ವಂ ನ ಮಯಾ ಕೃತಂ ತ್ವಯಾ ಕೃತಂ ತೂ ಫಲಭುಕ್ ತ್ವಮೇವ ಮಧುಸೂದನ. ದೇವರೇ, ನಿನ್ನ ಆಟಕ್ಕೋಸ್ಕರ ನನ್ನನ್ನು ಸೃಷ್ಟಿಸಿದ್ದಿ. ಈ ಸಂಸಾರದ ಜಂಜಾಟದಲ್ಲಿ ತಾರುಣ್ಯದಲ್ಲಿ ಏನೇನೋ ಲವಲವಿಕೆಗಳು ಉತ್ಸಾಹಗಳಿದ್ದಾಗ ಗೃಹಸ್ಥಾಶ್ರಮಕ್ಕೆ ಬಂದಾಗ ಆ ನಗು ಮಾಸಿ ಹೋಗ್ತದೆ ಎಚ್ಚರವಾಗಿ. ಸದಾ ಸಂತೋಷದಲ್ಲಿ ಇರಬೇಕಾದ್ರೆ ಮಗುವಿನ ಮುಗ್ಧತೆ ನಾವು ಕಾಪಾಡಿಕೊಳ್ಬೇಕು, ಹೌದಾ ಇಲ್ಲ?
ಒಂದು ಮಗುವಿನ ಹತ್ರ ಕೇಳಿ ನೀವು ಏನು ಮಾಡ್ತೀ ಅಂತ ಕೇಳಿದರೆ ಆಟ ಆಡ್ತಾ ಇದ್ದೇನೆ ಹೇಳ್ತಾನೆ. ಯಾಕೋ ಆಟ ಆಡೋದು? ಸುಮ್ಮನೆ. ಈ ಸುಮ್ಮನೆ ಆಟ ಆಡೋದಂದ್ರೆ ಏನು? ಅದು ತಾರುಣ್ಯದಲ್ಲಿಲ್ಲ. ಮುಗ್ಧತೆ ಮತ್ತು ಆ ಒಂದು ಬಾಲ್ಯದ ಶೈಶವಾವಸ್ಥೆಯಲ್ಲಿರುವ ಆ ಒಂದು ಆಟ ಓಟ ಕೂಟ, ಅದನ್ನು ನಾವು ಸ್ವಲ್ಪ ಮಟ್ಟಿಗಾದರೂ ದಿನದ ಕೆಲವು ಗಂಟೆಗಳಲ್ಲಿ ಯುವಕರ ಹತ್ರ ಜಾಸ್ತಿ ಬೆರೆತು ಮಕ್ಕಳ ಹತ್ರ ಜಾಸ್ತಿ ಆಟ ಆಡಿ. ಈಗ ಇವರು ಹೇಳಿದ್ರಲ್ಲ ಅಜ್ಜಿ ಕತೆ ಅಂತ, ಅಂದರೆ ಎಲ್ಲಿ ಸಹ ಅಮ್ಮ ಕತೆ ಅಜ್ಜ ಕತೆ ಅಂತಿಲ್ಲ, ಕತೆ ಹೇಳುವುದೇ ಅಜ್ಜಿಯವರು. ಹಾಗಾದರೆ ಅಜ್ಜಿ ಸಂಪ್ರದಾಯ ಮೊಮ್ಮಕ್ಕಳಿಗೆ, ಮೊಮ್ಮಕ್ಕಳಾಗುವಾಗ ಅಪ್ಪಮ್ಮನವರ ಒಂದು ಕಂಟ್ರೋಲು ಅಗತ್ಯ ಅಷ್ಟಿಲ್ಲ, ಮಕ್ಕಳೇ ತನ್ನಾಗೆ ತಿಳ್ಕೊಳ್ತಾರೆ ಅಂತ. ನಮ್ಮ ಮಕ್ಕಳಿಗೆ ಮಕ್ಕಳಾಗುವಾಗ ನಾವು ಅಜ್ಜ ಅಜ್ಜಿ ಆಗ್ತೇವೆ. ಹೆಚ್ಚಿನ ಬದಲಾವಣೆಗಳು ಸ್ವಯಂ ನಿಯೋಜಿತ, ಪ್ರಕೃತಿ ಸ್ವಾಭಾವಿಕವಾಗಿ. ಯಾವುದೇ ಒಂದು ನಾಯಿಗೆ, ಸಿಂಹಕ್ಕೆ, ಹುಲಿಗೆ, ಬೆಕ್ಕಿಗೆ ಹೆರಿಗೆ ಆಗುವಾಗ ಅತ್ತೆ ಅಥವಾ ಅಮ್ಮ ಬರುವುದಿಲ್ಲ. ಮನುಷ್ಯರಿಗೆ ಮಾತ್ರ. ಯಾವುದೇ ಪ್ರಾಣಿ ಹುಟ್ಟಿದ ಕೆಲವೇ ಗಂಟೆಗಳಲ್ಲಿ ಜಿರಾಫೆ ಕೂಡ ಅದನ್ನು ಒದೀತದೆ ಮರಿ ಹುಟ್ಟಿದ ಕೂಡಲೇ. ಯಾಕಂದರೆ ಆ ಎತ್ತರದ ಕತ್ತನ್ನು ಎತ್ತಿ ಹಿಡಿಬೇಕಾದರೆ ಗುರುತ್ವಾಕರ್ಷಣೆಗೆ ವಿರೋಧವಾಗಿ ಅದು ನಿಲ್ಲಬೇಕಾಗ್ತದೆ. ಬೆಕ್ಕಿಗೆ ಯಾರು ಇದು ಬದಲಿಸು, ನಾಯಿಗೆ ಕಾಲೆತ್ತಿ ಉಚ್ಚೆ ಹೊಯ್ಯು, ತಪ್ಪಾಗಿ ತಿಳಿಬಾರ್ದು. ಪ್ರಕೃತಿ ಸ್ವಭಾವವಾಗಿ ಸಹಜವಾಗಿ ಆ ಒಂದು ಸ್ವಯಂ ಪ್ರಜ್ಞೆ ಎಲ್ಲದರಲ್ಲಿಯೂ ಇರ್ತದೆ. ಮನುಷ್ಯರ ಮಕ್ಕಳು ಮಾತ್ರ 1.5 ವರ್ಷ ಆದರೂ ಬದಿಗೆ ಹೋಗುವಾಗ ಬೀಳಬೇಡ, ಮಾಡಬೇಡ, ಎಚ್ಚರಿಕೆ ಕೊಡಬೇಕು. ಎಲ್ಲಿ ಹೋಗ್ತದೆ ಆ ಸ್ವಯಂ ಪ್ರಜ್ಞೆ? ಅದೇ ನಿಧಾನವಾಗಿ ಬೆಳೆದ ಮೆದುಳು ತಾರುಣ್ಯಕ್ಕಾಗುವಾಗ ಎಲ್ಲೋ ಕಲುಷಿತವಾಗಿ ಹಾಳಾದ ಹೆಚ್ಚು ಯುವಕರನ್ನು ಕಂಡಾಗ ನನಗೂ ಮನಸ್ಸಿಗೆ ತುಂಬ ಬೇಸರ ಆಗ್ತದೆ. ನಾವೇನೋ ಗೆದ್ದು ಬಂದೆವು, ನಾನು ಎಷ್ಟೋ ಸಲ ಹೇಳುವುದನ್ನು ಸಂತೋಷದಲ್ಲಿದ್ದೇನೆ. ಹೇಗೆ ಸರ್, ಕಳೆದಷ್ಟು ಕಳೀಲಿಕ್ಕೆ ಇಲ್ಲಲ್ಲ, ಅಯ್ಯೋ ನಾನು ಯಾವಾಗ ಸಾಯ್ತೇನೆ ಅಂತ ಯೋಚನೆ ಬರುವುದಿಲ್ಲ ನನಗೆ. ಯಾಕಂದರೆ ಸತ್ತು ಬದುಕಿ ನನಗೆ 4 ಸಲ ಅಭ್ಯಾಸ ಆಗಿದೆ. ಹೃದಯದ ಶಸ್ತ್ರಚಿಕಿತ್ಸೆ ನನಗೆ 18 ವಯಸ್ಸಲ್ಲಿ ಆಗಿತ್ತು. ಹಾಗಾದ್ದರಿಂದ ಎಲ್ಲಿಲ್ಲದ ಧೈರ್ಯ, ಬಂಡ ಧೈರ್ಯ ಅಲ್ಲ. BCom ಬಿಟ್ಟು ಡಾಕ್ಟ್ರಾಗಿ ಬೇಕಾದಷ್ಟು ಜನ ಸೇವೆ ಮಾಡಿ. ಇದಕ್ಕೆ ಕೃತೆ ಧ್ಯಾನಂ, ತ್ರೇತೆ ಯಜ್ಞಂ, ದ್ವಾಪರೆ ಅರ್ಚನಂ, ಕಲಿಯುಗಿ ನಾಮ ಸಂಕೀರ್ತನ. ಎಷ್ಟೊಂದು ಸರಳವಾಗಿದೆ ಅಂತ ಹೇಳಿ ಹೇಳಿದರೆ ಜೀವನ. ಈಗ ದೇವರನ್ನು ಗೆಲ್ಲಬೇಕಾದ್ರೆ ಬರೀ ನಾಮ ಸಂಕೀರ್ತನ, ನಾಮಸ್ಮರಣೆ ಸಾಕು. ಹಾಗೆಂತೇಳಿ ಉಳಿದದ್ದು ಮಾಡಬೇಡಿ ಅಂತಲ್ಲ, ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಅದು ಇದು ಎಲ್ಲವನ್ನು ಮಾಡಬೇಕು. ವಯಸ್ಸಾಗ್ತಾ ಹೋದಾಗೆ ಮೊದಲಿನ ಹುರುಪು ಇರುವುದಿಲ್ಲ, ಯಾರು ಮಾಡಿಕೊಟ್ರೆ ತಿನ್ನುವ ಅಂತ ಕಾಣ್ತದೆ. ಆದರೆ ಆ ಆಲಸ್ಯವೇ ನಿಮ್ಮನ್ನು ಲವಲವಿಕೆ ನೀವು ಯಾವತ್ತೂ ಕುಗ್ಗಿಸ್ಕೊಳ್ಬಾರ್ದು. Always develop self love, ನಮ್ಮನ್ನು ನಾವು ಪ್ರೀತಿಸ್ಕೊಳ್ಬೇಕು. ಅದು ಹ್ಯಾಪಿನೆಸ್ is health, ಆರೋಗ್ಯದ ದೃಷ್ಟಿ.
ಎಷ್ಟು ಹ್ಯಾಪಿಯಾಗಿದ್ದೀರಿ? ಚಪ್ಪಾಳೆ ಹೊಡೆದ್ರೆ ಕೂಡ, ಚಪ್ಪಾಳೆ ಯಾಕೆ ಹೊಡಿಬೇಕಂದ್ರೆ it's an expression of happiness. ಎಷ್ಟೋ ಸಲ ನಾನು ನೋಡ್ತೇನೆ, ನಮ್ಮ ಮಕ್ಕಳು ವೇದಿಕೆಗೆ ಹೋದಾಗ ಉಳಿದವರು ಚಪ್ಪಾಳೆ ಹಾಕ್ತಾರ ನೋಡ್ತಾರೆ. ನಮ್ಮ ಮಕ್ಕಳು ಕೆಜಿಯಲ್ಲಿ ಮೇಲೆ ಹೋಗುವಾಗ ಹಾಕಿದ ಚಪ್ಪಾಳೆ ಇನ್ನೊಬ್ಬರ ಮಕ್ಕಳು ಹೋದಾಗ ನಾವು ಸುಮ್ಮನೆ ನೋಡ್ತಾ ಇರ್ತೇವೆ. ಈ ತಾರತಮ್ಯ ಯಾಕೆ ಎಲ್ರಿಗೂ ಒಂದೇ ಥರ ಅಂತ ಕಾಣಿಸೋದಿಲ್ಲ ಹೇಳಿ? ಇಲ್ಲೇ ಬರೋದು ವ್ಯತ್ಯಾಸ. ಈಗ ಕೂಡ ವೈಭವೀಕರಣದ ಆ ಒಂದು LKG UKG ಶಿಕ್ಷಣವನ್ನು ನೋಡಿದರೆ ಸೂಟ್ ಹಾಕಿ ಕೋಟ್ ಹಾಕಿ ಅವರಿಗೆ ಕಷ್ಟ ಅಂದರೆ ಏನೊಂದು ಗೊತ್ತಿಲ್ಲದೆ ಬೆಳೆಸಿ ಮದುವೆ ಆದ ಮೇಲೆ ಕಷ್ಟ ಬರ್ತದೆ ಅಲ್ಲ, ಇಲ್ವಾ? ಹೌದಾ? ಹೌದು. ಹಾಗಾದರೆ ಯಾಕಂತೇಳಿ ಹೇಳಿದರೆ ನಾನು ಒಂದು 5 ನಿಮಿಷ ಮಾತಾಡ್ಬೋದಲ್ಲ? ಇಲ್ಲ, ನಿಮ್ಮ ಟೈಮನ್ನು ನಾನು ತಗೊಳ್ಳೋದಿಲ್ಲ. ನಾ ಮೈಸೂರಲ್ಲಿ ಪ್ರಾಕ್ಟೀಸ್ ಮಾಡುವಾಗ ಬಹಳ ಧೂಮ್ಧಾಮ್ ಹೋಟೆಲಿಯವರೊಬ್ಬರು ಹೋಟೆಲಿಂದ ಆರ್ಡರ್ ಮಾಡಿದರೆ ಮಸಾಲೆ ದೋಸೆ ಬರ್ತದೆ, ಜಾಮೂನ್ ಬರ್ತದೆ, ಇಂಥದ್ದು ಬರ್ತದೆ. ಬಹಳ ಭರ್ಜರಿ ಮದುವೆ ಮಾಡಿದರು. ಒಂದು ತಿಂಗಳಾಗುವಾಗ ಅತ್ತೆ ಹೇಳ್ತಾರೆ, ಮಗ ಇದು ನನಗೆ ಕಷ್ಟವೇ ಆಯಿತು ನಿನಗೆ ಮದುವೆ ಮಾಡಿಸಿ. ಮೊದಲು ನಿನ್ನನ್ನು ಮಾತ್ರ ನಾನು ನೋಡ್ಕೊಳ್ಬೇಕು, ಈಗ ಅವಳನ್ನು ನೋಡಿಕೊಳ್ಬೇಕು. ಏಳುವುದೇ ನಿಧಾನ, ಅಕ್ಕಿ ತೊಳೆಯುವುದು ಅಂತೇಳಿ ಹೇಳಿದರೆ ಯಾವ ಸೋಪ್ ಹಾಕಲಿ ಅಂತ ಕೇಳ್ತಾಳೆ ಅವಳು. ಹಾಗಾಗಿ ನಾ ಏನು ಮಾಡೋದು ಅಂತ ವಾಪಸ್ ಕಳಿಸ್ಲಿಕ್ಕಾಗೋದು ಕರ್ಮ ಸಂಬಂಧ. ವಿಮಾನ ಟಿಕೆಟ್ ಮಾಡಿ ತಂದು ಕೊಟ್ಟರು. ಮಗಳೇ, ಈ ಜನ್ಮದಲ್ಲಿ ನೀನು ನನಗೆ ಸೊಸೆ, ನನ್ನ ಮಗನಿಗೆ ನೀನು ಹೆಂಡತಿ, ಸ್ವಲ್ಪ ಕಲ್ತುಕೊಂಡು ಬಾ ಅಂತ. ಇದು ಅವಸ್ಥೆ ಬೇಕಾ? ಯಾಕೆಂದರೆ ಆ ಬಾಲ್ಯದಲ್ಲಿ ಬೆಳೆಸ್ತಾ ಬಂದ ಹಾಗೆ ಅವರಿಗೆ ಆ 3ನೇ ವಯಸ್ಸಲ್ಲಿ ತಿಳಿಸಬೇಕಾದ್ದನ್ನು 13ರಲ್ಲಿ ತಿಳಿಸಲಿಕ್ಕೆ ಆಗೋದಿಲ್ಲ. 13ರಲ್ಲಿ ತಿಳಿಬೇಕಾದ್ದನ್ನು 23ರಲ್ಲಿ ತಿಳಿಲಿಕ್ಕೆ ಪ್ರಯತ್ನ ಮಾಡಿ ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾದ್ರೆ ಆ ವಯಸ್ಸಿಗೆ ಸಂಬಂಧಪಟ್ಟ ಕೆಲವು ಸಂಸ್ಕಾರಗಳನ್ನು ನಾವು ಸ್ವಲ್ಪ ಬಲವಂತವಾಗಿ ತಿಳಿ ಹೇಳಬೇಕು. ಎಷ್ಟನ್ನು ಅವರು ಅನುಭವಿಸ್ತಾರೆ, ಪಾಲಿಸ್ತಾರೆ ಅವರಿಗೆ ಬಿಟ್ಟದ್ದು. ಯಾಕಂದರೆ ಕರ್ಮೆ ಕ್ಷೀಣೆ ಪುಣ್ಯ ಮರ್ತ್ಯಲೋಕಂ ವಿಶಂತಿ, ಪುನರ್ಜನ್ಮ ಕಟ್ಟಿಟ್ಟದ್ದು, ಹುಟ್ಟು ನಿಶ್ಚಿತ, ಸಾವು ಖಚಿತ. ಇದು ಸತ್ಯ ಅಂತ ಗೊತ್ತಿದ್ರೂ ಕೂಡ, ನಾವು 1000 ವರ್ಷ ಬದುಕುವುದಿಲ್ಲ ಅಂತ ಗೊತ್ತಿದ್ರೂ ಕೂಡ ನಾವು ಆಧ್ಯಾತ್ಮಿಕ ಪ್ರವೃತ್ತಿಯಲ್ಲಿ ಹೋಗುವುದು ಬೆತ್ತಿ ಸುಖಯ. ಎಂಕು ಚೂರು ಜೀರಿಗೆ ಮಿಡಿ ಉಪ್ಪಡಕೊಳ್ಳ, ಚೂರು ಖಾರನೇ ಉಪ್ಪಡು. ಯಾಕಂದರೆ ಆಸೆ, ಆಸೆಯಲ್ಲಿ ಗಂಡನ ಮೇಲೆ ಕೋಪ ಅಥವಾ ಮನೆಯಲ್ಲಿ ಅನ್ನೋ ವಿಷಮ ವೃದ್ಧಾಶ್ರಮಕ್ಕೆ ಹೋಗಿ ಸಾಯಲಿಕ್ಕೆ ಹೊರಟ ಅಜ್ಜಿಯನ್ನು ಸಹ ಒಬ್ಬ ಮೊಮ್ಮಗ ಕೇಳ್ತಾನೆ, ಅಜ್ಜಿ ನೀವು ಯಾಕೆ ವಾಪಸ್ ಬಂದ್ರಿ ಅಂತ. ಬಾವಿಯಲ್ಲಿ ಮುಳುಗಲಿಕ್ಕೆ ಹೋದಾಗ ಮಳೆ ಬರ್ತಾ ಇತ್ತು ಮಗ, ಹಾಗೆ ಮಳೆ ನಿಲ್ಲಿ ಅಂತ ಕಾದೆ ಅಂತ. ಇದು ಆಸೆಯಲ್ಲಿ ಆಗುವ ಪರಿಣಾಮಗಳು. ಯಾಕಂದರೆ ಸಾಯುವ ಆ ಒಂದು ವಯಸ್ಸಲ್ಲಿ ನಸಿ ಇಳಿಬೇಕು ಅಂತಾದರೂ ಪುನರಾವರ್ತಿ ಬರಲೇಬೇಕು. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೇ ಜಠರೇ ಶಯನಂ. ಗರ್ಭಾವಸ್ಥೆ ಎಷ್ಟು ಕಷ್ಟ. 7ನೇ ತಿಂಗಳಲ್ಲಿ ಗರ್ಭದಲ್ಲಿರೋ ಮಗುವಿಗೆ ಪೂರ್ವಜನ್ಮಗಳ ಎಲ್ಲ ನೆನಪಿರ್ತದೆ. ಆದರೆ ಹುಟ್ಟಿದ ಕೂಡಲೇ ಎಲ್ಲ ಬರ್ತದೆ. ಯಾಕಂದ್ರೆ ನಾವು ಉಂಗುರ ಬಂಗಾರ ಎಲ್ಲ ಹಾಕಿ ನಾವು ನಮ್ಮನ್ನೇ ಅದನ್ನು ಆಕರ್ಷಣೆಗೊಳಗಾಗಿಸಿ ಅವನಿಗೆ ಯಾಕೋಸ್ಕರ ಹುಟ್ಟಿದ್ದೇನೆ, ಪುನರ್ಜನ್ಮ ಉಂಟು ಅಂತಿದ್ದರೆ ಪುನರ್ಜನ್ಮ ಇಲ್ಲದಾಗೆ ಸಾಯುವುದೇ ಹೇಗೆ ಅಂತ ಆಧ್ಯಾತ್ಮಿಕತೆ ಕಲಿಸಿಕೊಡ್ತದೆ. ಅದಕ್ಕೆ ಸಾಲೋಕ್ಯ, ಸಾರೂಪ್ಯ, ಸಾಮೀಪ್ಯ, ಸಾಯುಜ್ಯ ಈ ಶಬ್ದಗಳನ್ನೇ ನಾವು ಉಪಯೋಗಿಸುವುದಿಲ್ಲ. ಆದಷ್ಟು ತಿನ್ನೋದು, ಸುಖ ಪಡೆಯೋದು, ಅವರನ್ನು ಇವರು ದೂಷಿಸುವುದು, ಇವರನ್ನು ಅವರು ದೂಷಿಸುವುದು. ದ್ವೇಷ ಮತ್ಸರ ನಮಗೆ ಇಷ್ಟ ಅಲ್ಲ ಅಂತ ಗೊತ್ತಿರ್ತದೆ. ಅಹಂಕಾರ ಹಾಳು ಅಂತ ನಮ್ಗೆ ಗೊತ್ತಿರ್ತದೆ, ಆದರೆ ನಾವು ಬಿಟ್ಟುಕೊಡೋದಿಲ್ಲ. ಅದಕ್ಕೆ ಇಂಗ್ಲೀಷಲ್ಲಿ ನಾನು ಈಗೋ ಯುಗೋ ಎಷ್ಟು ಸರಳವಾಗಿ ಸಹಜವಾಗಿರ್ತೀರಿ, ಆಗ ದೇವರು ನಿಮ್ಮ ಸನ್ನಿಧದಲ್ಲೇ ಇರ್ತಾನೆ. ನಾವೆಷ್ಟೋ ಪುರಂದರದಾಸರ ಕಥೆಗಳನ್ನು ಕೇಳ್ತೇವೆ, ಕನಕದಾಸರನ್ನು ಕೇಳ್ತೇವೆ, ಹಿರಣ್ಯಾಕ್ಷ ಹಿರಣ್ಯಕಶಿಪು ನರಕಾಸುರನ ಕಥೆ ಇವತ್ತು ಬಹುಶಃ ಕಲ್ಕುರ್ರೆ ಹೇಳ್ಬೋದು. ಯಾಕಂತೇಳಿ ಹೇಳಿದರೆ ನಾನು ಸಮಯ ಜಾಸ್ತಿ ತಗೊಂಡ್ರೆ ಮತ್ತೆ ಕಚ್ಚು ಹಾಕಿ ಪ್ರಾರ್ಥನೆ ಮಾಡಿದವರಿಗೆ ಮತ್ತೆ ಕಷ್ಟ ಆಗ್ತದೆ. ನಾ ಹೇಳುವುದಿಷ್ಟೇ, ನಾನ್ ಸ್ಟಾಪ್ ಈ ಪ್ರಯಾಣ. ಮನುಷ್ಯಾಗಿ ಹುಟ್ಟುವುದೇ ಬಹಳ ವಿಶೇಷ. ನಾನ್ ಸ್ಟಾಪ್ ನೀವು ಪ್ರಯತ್ನ ಮಾಡ್ತಾ ಜೀವನ್ಮುಕ್ತರಾಗಬೇಕು ಅಂತಾದರೆ, ಮೋಕ್ಷಕ್ಕಿಂತ ಮೊದಲೇ ಅದನ್ನು ಅನುಭವಿಸಬೇಕಂದ್ರೆ ನಾನಾ ಸ್ಟಾಪುಗಳಿಗೆ ಹೋಗಬೇಡಿ. ಆದಷ್ಟು ಮುಂದುವರಿತಾ ಹೋದ ಹಾಗೆ life's luggage becomes lesser, life will be lighter. ಟ್ರೈನಲ್ಲಿ ಬರೆದಿರ್ತಾರಲ್ಲ, ಲೆಸ್ ಲಗೇಜ್ ಮೋರ್ ಕಂಫರ್ಟ್ ಅಂತ. ಭಾರ ಕಳೆದುಕೊಳ್ಳಿ, ಮಮಕಾರ ಸ್ವಲ್ಪ ಕಡಿಮೆ ಮಾಡಿಕೊಳ್ಳಿ, ಅಹಂಕಾರ ಝೀರೋ ಲೆವೆಲ್ಗೆ ಹೋಗಿ. ಯಾಕೆಂತೇಳಿ ಹೇಳಿದರೆ ಸಿನ್ ಅಂತ ಹೇಳೋದಕ್ಕೆ ಪಾಪ ಅಂತ ಹೇಳ್ತಾರೆ ಇಂಗ್ಲೀಷ್ ಅಲ್ವಾ? ಸಿನ್ ನಮ್ಮಲ್ಲಿ ಸಾಕಷ್ಟು ಪಾಪ ಇರ್ತದೆ. ಅದಕ್ಕೆ ಯಾನಿಕಾನಿಚ ಪಾಪಾನಿ ಜನ್ಮಾಂತರ ಕೃತ ಅಂತ ತಾನಿ ತಾನೇ ವಿನಶ್ಯಂತೆ ಪ್ರದಕ್ಷಿಣ ಪದೇ ಪದೇ. ಪಾಪೋಹಂ ಪಾಪಕರ್ಮಾಹಂ ನಾನು ಹೇಳುವಾಗ ನನ್ನ ಭಗವಾನರು ಹೇಳಿದರು, ಪಾಪೋಹಂ ಪಾಪಕರ್ಮಾಹಂ ಅಂತ ಹೇಳಬೇಡ ಮಗ, ಪ್ರಾಪ್ತೋಹಂ ಪ್ರಾಪ್ತಕರ್ಮಾಹಂ ಹೇಳು. ನಾನು ಪಾಪಿ, ನಾನು ಕೆಟ್ಟವಂದ್ರೆ ನೀನು ಪುನಃ ಪುನಃ ಯೋಚನೆ ಮಾಡೋದು ಬೇಡ. ಪ್ರಾಪ್ತಿ ಪ್ರಕಾರ ನನಗೆ ಈ ಜನ್ಮ ಲಭಿಸಿದೆ, ಪ್ರಾಪ್ತಾತ್ಮ ಪ್ರಾಪ್ತ ಸಂಭವ, ನನ್ನನ್ನು ಇದರಿಂದ ಬಿಡಿಸು, ಬಿಡುಗಡೆ ಮಾಡು. ಇದೆಲ್ಲರೂ ನೀವು ತಲೆಯಲ್ಲಿ ಯೋಚನೆ ಮಾಡಿ. ಕೆಲವು ವಿಚಾರಗಳನ್ನು ಮತ್ತೆ ಯಾವತ್ತಾರು ಸಂದರ್ಭ ಅಂತ ಕೇಳ್ತೇನೆ. ಇಷ್ಟಕ್ಕೆ ಇವತ್ತು ನಿಲ್ಲಿಸಿ ಚಿಕ್ಕ ಮಾತಿಗೆ ಚುಕ್ಕಿ ಇಡ್ತೇನೆ. ಬೇಸರ ಯಾರು ಮಾಡಬಾರದು.
ಗಂಗೆ, ಗೀತೆ, ಗಾಯತ್ರಿ, ಗೋವಿಂದ ಒಂದು ನಮ್ಮ ಜೀವನಡು ಆಸೆ ಒಕ್ಕುತ್ತಾ ತಿಪ್ಪೊಡು. ಆಧುನಿಕತೆತ್ತು ನಮ್ಮ ಸಂಸ್ಕಾರದ ಬೇರು ನಶಿಸಿಪೋವಂತುಂಡು.
ಹೆಚ್ಚು ಆಧ್ಯಾತ್ಮದ ಮಿತ್ತು ಎಂಕುಲು ಒಲವು ಸೋಜ್ಪೊಡಂತು ಬಹಳ ವಿವರವಾತು ಡಾಕ್ಟರ್ J N BHAT sir ಪಂತೇರು. Sir, ಎಂಕ್ಲೆಗ್ ನಮ್ಮ ಶಿವಳ್ಳಿ ಸಭಾ ದೇರಬೈಲು ವಲಯತ್ತು ಪೂರ್ವಕ ಧನ್ಯವಾದವನ್ನು ಸಮರ್ಪಿಸ್ತಾ.